ಶ್ರೀ ಮಾಲತೇಶ ಜ್ಯೋತಿಷಾಲಯ, ವೇದಮೂರ್ತಿ ಪಂಡಿತ ಜ್ಯೋತಿಷ್ಯ ಶ್ರೀ ನೀಲಕಂಠ ಗುರುಜಿ. ಜನ್ಮಕುಂಡಲಿ, ಹಸ್ತ ಸಾಮುದ್ರಿಕ ನೋಡಿ ನಿಮ್ಮ ಸಂಪೂರ್ಣ ಭವಿಷ್ಯವನ್ನ ಹೇಳಲಾಗುವುದು. ನಕ್ಷತ್ರ ದೋಷ, ಋತುಮತಿ ದೋಷ, ಸರ್ಪದೋಷ ಹಾಗೂ ಕುಜದೋಷ ನಿವಾರಣೆ ಮಾಡಿಸಲಾಗುವುದು. ಸರಳ ವಾಸ್ತುವಿಗಾಗಿ ಸಂಪರ್ಕಿಸಿರಿ. ಇನ್ನು ಭೇಟಿಯ ಸಮಯ 9:30ರಿಂದ ಮಧ್ಯಾಹ್ನ 2 ಗಂಟೆವರೆಗೆ, ಸಾಯಂಕಾಲ 5:30ರಿಂದ ರಾತ್ರಿ 9:30ರವರೆಗೆ. ವಿಳಾಸ: ಶಿವನಾಗ ಬಡಾವಣೆ, 3ನೇ ಕ್ರಾಸ್, ಮನೆ ನಂಬರ್ 79/90, ತಿಮ್ಸಾಗರ್ ರೋಡ್, ಬನಶಂಕರಿ ಐಟಿಐ ಕಾಲೇಜ್ ಹಿಂದೆ, ಬನ್ನಿ ಮಹಾಕಾಳಿ ಗುಡಿ ಹತ್ತಿರ, ನೇಕಾರ್ ನಗರ್, ಹಳೆ ಹುಬ್ಬಳ್ಳಿ. ಹಣಕ್ಕಾಗಿ ಅಲ್ಲ, ಕೇವಲ ಗುರುದಕ್ಷಿಣೆಯೊಂದಿಗೆ ಮಾತ್ರ. Mobile number 9901713668, 9535951307. ದ್ವಾದಶ ರಾಶಿಯವರ ವಾರ ಭವಿಷ್ಯ. ಈ ರಾಶಿಯವರಿಗೆ ಗಜಕೇಸರಿ ಯೋಗದಿಂದ ಧನಲಾಭ. 12 ರಾಶಿಗಳ ಭವಿಷ್ಯ ಹೇಗಿದೆ, ಯಾರಿಗೆ ಶುಭ, ಯಾರಿಗೆ ಅಶುಭ ತಿಳಿಯೋಣ. ಜುಲೈ ತಿಂಗಳ ಎರಡನೇ ವಾರ ಶುರುವಾಗಲಿದೆ. ಈ ವಾರ ಹೇಗಿರಲಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಪ್ರತಿಯೊಬ್ಬರಿಗೂ ಇರುತ್ತದೆ. ಹಾಗಾದರೆ ಮುಂಬರುವ ವಾರ 12 ರಾಶಿಗಳ ಆರೋಗ್ಯ, ಹಣಕಾಸು, ಆರ್ಥಿಕ, ಪ್ರೇಮ, ಕೌಟುಂಬಿಕ, ಸಾಮಾಜಿಕ, ಆರೋಗ್ಯ, ವೃತ್ತಿ ಜೀವನ ಹೇಗಿರಲಿದೆ ಎಂದು ಈಗ ತಿಳಿಯೋಣ. ವಿಶ್ವವಸು ನಾಮ ಸಂವತ್ಸರ, ಉತ್ತರಾಯಣ ಗ್ರೀಷ್ಮ ಋತು, ಜ್ಯೇಷ್ಠ ಕೃಷ್ಣ ಪಕ್ಷದ ದ್ವಾದಶಿಯಿಂದ ದಕ್ಷಿಣಾಯನ ಆಷಾಢ ಮಾಸದ ಶುಕ್ಲ ಪಕ್ಷದ ಪಂಚಮಿಯವರೆಗೆ, ಅಂದರೆ 6/7/2025ರಿಂದ 12/7/2025ರವರೆಗೆ ಈ ವಾರದ ಚಂದ್ರ ಸಂಚಾರ ಭರಣಿ ನಕ್ಷತ್ರದಿಂದ ಮಖ ನಕ್ಷತ್ರದವರೆಗೆ. 12 ರಾಶಿಗಳ ಭವಿಷ್ಯ ಹೇಗಿದೆ ಎಂದು ಸಂಪೂರ್ಣವಾಗಿ ತಿಳಿಯೋಣ. ಮೇಷರಾಶಿ. ಗ್ರಾಹಕರೊಂದಿಗೆ ವ್ಯವಹರಿಸುವಾಗ ಉಳಿಸಿಕೊಳ್ಳಲು ಕಷ್ಟಕರವಾದ ಭರವಸೆಗಳನ್ನು ನೀಡಬೇಡಿ. ಈ ವಾರ ನಿಮ್ಮ ಆತ್ಮವಿಶ್ವಾಸ, ಕಲ್ಪನೆಯು ಹೆಚ್ಚಿದ್ದರೂ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಕಷ್ಟಕರವಾಗಿರುತ್ತದೆ. ಕುಟುಂಬದ ಹಿರಿಯ ಸದಸ್ಯರು ಸಮಸ್ಯೆಗಳನ್ನು ಉಂಟು ಮಾಡುತ್ತಾರೆ. ನಿಮ್ಮ ಆರ್ಥಿಕ ಸ್ಥಿತಿಯು ಅಷ್ಟೇನೂ ಆರಾಮದಾಯಕವಾಗಿರುವುದಿಲ್ಲ. ಕೆಲಸದ ಉದ್ದೇಶಕ್ಕಾಗಿ ಕೈಗೊಳ್ಳುವ ಪ್ರಯಾಣವು ಮಧ್ಯಮ ಲಾಭವನ್ನ ತರುತ್ತದೆ. ಹಿರಿಯರ ದೃಷ್ಟಿಯಲ್ಲಿ ನಿಮ್ಮ ಖ್ಯಾತಿಯನ್ನು ಸುಧಾರಿಸಿ. ಆರೋಗ್ಯದ ಬಗ್ಗೆ ಗಮನ ಹರಿಸಬೇಕಾಗಬಹುದು, ಅದರಿಂದ ಜಾಗರೂಕರಾಗಿರಿ. ನಿಮ್ಮ ಸಂಗಾತಿಯೊಂದಿಗೆ ನೆಮ್ಮದಿ ಜೀವನ ಇರುತ್ತದೆ. ವೃಷಭ ರಾಶಿ. ಎರಡನೇ ಮನೆಯಲ್ಲಿ ಗಜಕೇಸರಿ ಯೋಗದಿಂದ ಅಪರಿಮಿತ ಧನಲಾಭ, ಕುಟುಂಬ ಕ್ಷೇಮ, ನೆಮ್ಮದಿ ಇದೆ. ನಿಮ್ಮ ಮನೆಯ ಕರ್ತವ್ಯಗಳನ್ನು ನಿರ್ಲಕ್ಷಿಸುವಷ್ಟು ಕೆಲಸದಲ್ಲಿ ಮುಳುಗಬೇಡಿ. ಭಾವನಾತ್ಮಕವಾಗಿ ಪ್ರಕೋಪಗಳು ಮನೆಯಲ್ಲಿ ಅಸಂಗತತೆ ಕಾರಣವಾಗಬಹುದು ಎಂಬ ಕಾರಣಕ್ಕೆ ವಾದಗಳು, ಮುಖಾಮುಖಿಗಳನ್ನ ಕಟ್ಟುನಿಟ್ಟಾಗಿ ತಪ್ಪಿಸಬೇಕು. ವಾರಾಂತ್ಯದಲ್ಲಿ ಮನೆಗೆ ಸಂಬಂಧಿಸಿದಂತ ಕೆಲವು ಪ್ರಮುಖ ಖರೀದಿಗಳನ್ನ ಮಾಡುವ ಸಾಧ್ಯತೆ. ನೀವು ಬಹಳ ದಿನಗಳಿಂದ ಪರಿಚಿತರಾಗಿರುವ ಯಾರೊಂದಿಗಾದರೂ ಹಠಾತ್ ಪ್ರಣಯ ಬೆಳವಣಿಗೆ ಅನಿರೀಕ್ಷಿತವಾಗಿ ಬರಬಹುದು. ಒತ್ತಡವು ನಿಮ್ಮ ಆರೋಗ್ಯದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರಬಹುದು, ಅದರಿಂದ ಜಾಗರೂಕರಾಗಿರಿ.
ಮಿಥುನ ರಾಶಿ. ಗಾಸಿಪ್ ಮತ್ತು ವದಂತಿಗಳನ್ನ ಹರಡುವ ಸಹೋದ್ಯೋಗಿಗಳೊಂದಿಗೆ ನೀವು ಸಂಪರ್ಕ ಕಡಿತಗೊಳಿಸಿ. ಕೆಲಸವು ಪ್ರಮುಖ ಆದ್ಯತೆಯಾಗಿರಬೇಕು. ನಿಮ್ಮ ಸಾಧನೆಯು ದೀರ್ಘಾವಧಿಯಲ್ಲಿ ನಿಮಗೆ ಉತ್ತಮ ಫಲಿತಾಂಶಗಳನ್ನು ತರುತ್ತದೆ. ಭೂಮಿ ಆಸ್ತಿ ವಿಷಯಗಳೊಂದಿಗೆ ವ್ಯವಹರಿಸುವುದರಿಂದ ಲಾಭವು ಖಚಿತ. ಮನೆಯಲ್ಲಿ ಕಳೆಯುವ ಸಮಯ ಕುಟುಂಬದ ಅಗತ್ಯತೆಗಳ ಬಗ್ಗೆ ನಿಮ್ಮ ತಿಳುವಳಿಕೆಯನ್ನು ಸುಧಾರಣೆ ನಿಮಗೆ ಅಪಾರ ಪ್ರೀತಿ ಮತ್ತು ವಾತ್ಸಲ್ಯ ತರುತ್ತದೆ. ನಿಮ್ಮ ಆದಾಯವು ಸುಧಾರಿಸುತ್ತದೆ, ಹಾಗೆ ನಿಮ್ಮ ಖರ್ಚುಗಳು ಸುಧಾರಿಸುತ್ತವೆ. ನಿಮ್ಮ ಆರೋಗ್ಯವನ್ನ ನೋಡಿಕೊಳ್ಳಿ. ಕಟಕ ರಾಶಿ. ನಿಮ್ಮ ಪ್ರಾಯೋಗಿಕ ಮತ್ತು ನವೀನ ಸ್ವಭಾವವು ನಿಮ್ಮ ವ್ಯವಹಾರ ಸಹಚರರೊಂದಿಗೆ ಹೊಸ ವಿಶ್ವಾಸವನ್ನ ಬೆಳೆಸಲು ಸಹಾಯ ಮಾಡುತ್ತದೆ. ನಿಮ್ಮ ಶಕ್ತಿಯನ್ನ ಸಕಾರಾತ್ಮಕವಾಗಿ ಬಳಸಿಕೊಳ್ಳಿ. ನೀವು ನಂಬಲು ಸಾಧ್ಯವಾಗದ ಜನರೊಂದಿಗೆ ನಿಮ್ಮ ರಹಸ್ಯಗಳನ್ನ ಬಹಿರಂಗಪಡಿಸಬಹುದಾದವರೊಂದಿಗೆ ಗೌಪ್ಯ ವಿಷಯಗಳನ್ನ ಹಂಚಿಕೊಳ್ಳಬೇಡಿ. ದೀರ್ಘಾವಧಿಯ ಹೂಡಿಕೆಗಳನ್ನ ಯೋಚಿಸಲು ಉತ್ತಮ ವಾರ. ನಿಮ್ಮ ಸಕಾರಾತ್ಮಕ ಮನೋಭಾವ ನಿಮಗೆ ಕೆಲಸದಲ್ಲಿ ಸಾಮರಸ್ಯ, ಸಕಾರಾತ್ಮಕ ಫಲಿತಾಂಶಗಳನ್ನು ತರುತ್ತದೆ. ನಿಮ್ಮ ಸಂಬಂಧವು ಸುಧಾರಿಸುತ್ತದೆ. ನಿಮ್ಮ ಆರೋಗ್ಯಕ್ಕೆ ಗಮನ ಬೇಕಾಗಬಹುದು. ಅದರಿಂದ ನೀವು ಸ್ವಲ್ಪ ಸಮಯ ವಿಶ್ರಾಂತಿ ತೆಗೆದುಕೊಳ್ಳಬೇಕು. ಸಿಂಹರಾಶಿ. ನಿಮ್ಮ ಆರ್ಥಿಕ ಸ್ಥಿತಿ ಸುಧಾರಣೆ ನಿಮ್ಮ ಆತ್ಮವಿಶ್ವಾಸ ಮತ್ತು ನೈತಿಕತೆಯನ್ನು ಹೆಚ್ಚಿಸುತ್ತದೆ. ಕೆಲಸದಲ್ಲಿ ನಿಮ್ಮ ಮೇಲಧಿಕಾರಿಗಳು ನಿಮಗೆ ಸಹಾಯ ಮಾಡುತ್ತಾರೆ. ತೊಂದರೆಯಿಂದ ಪಾರಾಗಲು ಯಾರಾದರೂ ನಿಮಗೆ ಸಹಾಯ ಮಾಡುತ್ತಾರೆ. ಮುಖಾಮುಖಿ ಮತ್ತು ಅನಗತ್ಯ ಚರ್ಚೆಗಳನ್ನು ತಪ್ಪಿಸಲು ಪ್ರಯತ್ನಿಸಿ. ಪರಸ್ಪರ ಸಂಬಂಧಗಳನ್ನು ಚಾತುರ್ಯದಿಂದ ನಿರ್ವಹಿಸಬೇಕು, ಏಕೆಂದರೆ ಸ್ವಲ್ಪ ತಪ್ಪು ತಿಳುವಳಿಕೆ ಕೂಡ ತೊಂದರೆಗೆ ಕಾರಣವಾಗಬಹುದು. ಕೆಲಸದ ಒತ್ತಡ ಮತ್ತು ಮಾನಸಿಕ ಒತ್ತಡವು ಈ ವಾರ ನಿಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರಬಹುದು. ಕನ್ಯಾ ರಾಶಿ. ಉತ್ತಮ ವೃತ್ತಿ ಜೀವನದ ಅವಕಾಶಗಳನ್ನು ಪಡೆಯಲು ನೀವು ಕಷ್ಟಪಟ್ಟು ಕೆಲಸ ಮಾಡಬೇಕಾಗುತ್ತದೆ. ಹಲವಾರು ಉತ್ತಮ ವೃತ್ತಿಪರ ಅವಕಾಶಗಳು ನಿಮ್ಮ ದಾರಿಗೆ ಬರುವ ಸಾಧ್ಯತೆ. ಅದರಿಂದ ಅವುಗಳನ್ನು ಸದುಪಯೋಗ ಪಡಿಸಿಕೊಳ್ಳಿ. ನಿಮ್ಮಲ್ಲಿ ಕೆಲವರು ಕಮಿಷನ್ ಅಥವಾ ಏಜೆನ್ಸಿ ಕೆಲಸದ ಮೂಲಕ ಗಣನೀಯ ಲಾಭಗಳನ್ನು ಗಳಿಸುವಿರಿ. ನಿಮ್ಮ ಪ್ರೇಮ ಜೀವನ ಸಾಕಷ್ಟು ರೋಮಾಂಚನಕಾರಿಯಾಗಿರುತ್ತದೆ. ಪ್ರೀತಿಯಲ್ಲಿರುವವರು ಭಾವೋದ್ರೇಕ್ತಕ ತೀವ್ರತೆಯಿಂದ ತುಂಬಿರುವ ಒಗ್ಗಟ್ಟಿನ ಕೆಲವು ಕ್ಷಣಗಳನ್ನು ನಿರ್ವಹಿಸುತ್ತಾರೆ. ಸ್ನೇಹಿತರು ಅಥವಾ ಕುಟುಂಬ ಸದಸ್ಯರೊಂದಿಗೆ ಸಂಜೆಗಳು ನಿಮ್ಮನ್ನ ನಿರಾಳ ಮನಸ್ಥಿತಿಯಲ್ಲಿರಿಸುತ್ತದೆ. ನಿಮ್ಮ ಕುಟುಂಬ ಸದಸ್ಯರ ಪ್ರಗತಿಯು ನಿಮಗೆ ಸಂತೋಷದ ಮೂಲವಾಗಿರುತ್ತದೆ. ತುಲಾರಾಶಿ. ನಿಮ್ಮ ಯೋಜನೆಗಳನ್ನ ಆರಂಭದಲ್ಲಿ ಕಾರ್ಯಗತಗೊಳಿಸುವಲ್ಲಿ ತಾಂತ್ರಿಕ ದೋಷ ಉಂಟಾಗಬಹುದು. ತ್ವರಿತ ಪರಿಹಾರದ ಅಗತ್ಯವಿರುತ್ತದೆ. ಬಾಕಿ ಇರುವ ಸಾಲಗಳು ಮರುಪಡೆಯಲ್ಪಡುತ್ತವೆ. ಹಿಂದಿನ ಪ್ರಯತ್ನಗಳು ನಿರೀಕ್ಷಿತ ಯಶಸ್ಸನ್ನ ತರುತ್ತದೆ. ಕೆಲವರಿಗೆ ಉದ್ಯೋಗದಲ್ಲಿ ಬದಲಾವಣೆ ಕೂಡ ನಿರೀಕ್ಷೆ ಇದೆ. ನಿಮ್ಮ ಕಠಿಣ ಪರಿಶ್ರಮಕ್ಕೆ ಸರಿಯಾದ ಪ್ರತಿಫಲ ಸಿಗುತ್ತದೆ. ಸಮಸ್ಯೆಗಳು ಸುಲಭವಾಗಿ ಪರಿಹರಿಸಲ್ಪಡುತ್ತವೆ. ನಿಮ್ಮ ಬಗ್ಗೆ ಕಾಳಜಿ ವಹಿಸುವ ಯಾರೊಬ್ಬರ ಭಾವನೆಗಳನ್ನ ನೀವು ನೋಯಿಸಬಹುದು. ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ. ವೃಶ್ಚಿಕ ರಾಶಿ. ಈ ವಾರ ನೀವು ಸ್ವಲ್ಪ ಪ್ರಯೋಗ ಮಾಡಲು ಬಯಸಬಹುದು. ವೃತ್ತಿಪರವಾಗಿ ನೀವು ಬೆಳೆಯುತ್ತಲೇ ಇರುತ್ತೀರಿ. ಹಲವಾರು ಹೊಸ ಅವಕಾಶಗಳನ್ನ ಕಂಡುಕೊಳ್ಳುತ್ತೀರಿ. ನೀವು ಹಣಕಾಸಿನ ವಿಷಯಗಳಲ್ಲಿ ಯಶಸ್ವಿಯಾಗಬಹುದು. ಸ್ನೇಹಿತರು ತುಂಬಾ ಹರ್ಷಚಿತ್ತದಿಂದ ಸಹಾಯಕವಾಗಿರುತ್ತಾರೆ. ಸಹಾಯವನ್ನ ಪಡೆಯಲು ಅನುಕೂಲಕರ ವಾರ. ನಿಮ್ಮ ಸಂಬಂಧ ಸುಧಾರಿಸುತ್ತದೆ. ಕಠಿಣ ಪರಿಶ್ರಮ ಅಥವಾ ಮಾನಸಿಕ ಸಂಘರ್ಷಗಳಿಂದಾಗಿ ನೀವು ಒತ್ತಡವನ್ನ ಹೊಂದಿರಬಹುದು. ಈ ವಾರ ನೀವು ನಿಮಗಾಗಿ ಸಮಯ ಕಳೆಯಲು ಬಯಸಬಹುದು. ತಲೆನೋವಿನಂತಹ ಸಣ್ಣ ಕಾಯಿಲೆಗಳು ನಿಮ್ಮನ್ನ ಕಾಡಬಹುದು, ಜಾಗ್ರತೆ.
ಧನುರಾಶಿ. ಈ ವಾರ ನಿಮ್ಮ ಬಾಕಿ ಇರುವ ಪ್ರಸ್ತಾವನೆಗಳು ಅಂಗೀಕರಿಸಲ್ಪಟ್ಟಂತೆ ವ್ಯವಹಾರವು ಸುಧಾರಿಸುತ್ತದೆ. ಈ ವಾರ ನಿಮ್ಮ ಸಂವಹನ ಕೌಶಲ್ಯ ಉತ್ತಮವಾಗಿರುತ್ತದೆ. ಕಠಿಣ ಪರಿಶ್ರಮ, ಸಮರ್ಪಣೆಯೊಂದಿಗೆ ನೀವು ಬಯಸಿದ ಫಲಿತಾಂಶಗಳನ್ನು ಸಾಧಿಸುವಿರಿ. ನಿಮ್ಮ ಸ್ನೇಹಿತರು ಸಹಾಯವನ್ನ ಕೋರಬಹುದು. ಕೆಲವು ಕಾರಣಗಳಿಂದ ಪರಿಚಿತವಾಗಿರುವಂತೆ ತೋರುವ ಕೆಲವು ಸಮಸ್ಯೆಗಳನ್ನು ಹೊಂದಿರಬಹುದು. ನೋಡುವುದು, ಕೇಳುವುದು ಮತ್ತು ಈ ವಾರ ಹೆಚ್ಚು ಮಾತನಾಡುವುದಕ್ಕಿಂತ ನೀವು ಬಯಸುವ ಪ್ರೀತಿಗೆ ಹತ್ತಿರವಾಗುವಂತೆ ಮಾಡುತ್ತದೆ. ಬೇರೆಯವರು ಏನು ಹೇಳುತ್ತಾರೆ ಎಂದು ಎಚ್ಚರಿಕೆಯಿಂದ ಗಮನಿಸುವುದು ಹೆಚ್ಚು ಅಯೋಗ್ಯವಾಗಿರುತ್ತದೆ. ಇನ್ನು ಕಠಿಣ ಪರಿಶ್ರಮ ದೈಹಿಕ ಒತ್ತಡವನ್ನ ಉಂಟು ಮಾಡಬಹುದು. ಮಾನಸಿಕ ಒತ್ತಡ ಆರೋಗ್ಯದ ಕ್ಷೀಣತೆಗೆ ಕಾರಣ. ಸಣ್ಣ ಪುಟ್ಟ ಗಾಯಗಳ ಬಗ್ಗೆ ಎಚ್ಚರದಿಂದಿರಿ. ಮಕರ ರಾಶಿ. ಅಂತಾರಾಷ್ಟ್ರೀಯ ವ್ಯವಹಾರಗಳನ್ನ ಮಾಡುವವರಿಗೆ ಇದು ಒಳ್ಳೆಯ ವಾರ. ಉತ್ತಮ ಗಳಿಕೆ ಸಾಧ್ಯತೆ. ಎಚ್ಚರಿಕೆಯಿಂದ, ಚಾಣಾಕ್ಷತನದಿಂದ ವರ್ತಿಸಿ. ನಿಮ್ಮ ಕಠಿಣ ಪರಿಶ್ರಮದಿಂದ ಸರಾಸರಿ ಲಾಭ, ಉತ್ತಮ ಪ್ರಗತಿ ಇರುತ್ತದೆ. ಆದಾಯ ಉತ್ತಮ, ಆದರೆ ನಂತರ ಇಳಿಕೆಯಾಗಬಹುದು. ಹೂಡಿಕೆಗಳು ಪ್ರಯೋಜನಕಾರಿ. ಈ ವಾರ ಸ್ನೇಹಿತರು ದೊಡ್ಡ ಆಸ್ತಿಯಾಗಿರುತ್ತಾರೆ, ಏಕೆಂದರೆ ಅವರು ಆಂತರಿಕ ಸಂಪರ್ಕಗಳನ್ನ ಒದಗಿಸುತ್ತಾರೆ. ನಿಮ್ಮ ಸಂಗಾತಿ ಅಥವಾ ಪ್ರೀತಿ ಪಾತ್ರರಿಂದ ತೀವ್ರ ಪ್ರೀತಿ ನಿಮ್ಮನ್ನ ಅತ್ಯುತ್ತಮ ಮನಸ್ಥಿತಿಯಲ್ಲಿರಿಸುತ್ತದೆ. ನಿಮ್ಮ ಕುಟುಂಬ ಸದಸ್ಯರ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸಬೇಕು. ಅನಾರೋಗ್ಯದಿಂದ ಚೇತರಿಸಿಕೊಂಡವರು ತಮ್ಮ ಆರೋಗ್ಯದ ಬಗ್ಗೆ ಜಾಗೃತರಾಗಿರಬೇಕು. ಕುಂಭರಾಶಿ. ಹಣದ ವಿಷಯಗಳಿಗೆ ಇದು ಸಕಾರಾತ್ಮಕ ಅವಧಿ. ಆಂತರಿಕ, ಬಾಹ್ಯ ಮೂಲಗಳಿಂದ ತ್ವರಿತ ಒಳಹರಿವು ಇರುತ್ತದೆ. ನಿಮ್ಮ ಸ್ವಂತ ಪ್ರಯತ್ನಗಳಿಂದ ಹಣಕಾಸು ಹೆಚ್ಚಾಗುತ್ತದೆ. ಹೊಸ ಹೂಡಿಕೆಗಳನ್ನು ಎಚ್ಚರಿಕೆಯಿಂದ ಮಾಡಬೇಕು. ಈ ವಾರ ನೀವು ನಾಯಕನಂತೆ ವರ್ತಿಸಿದಾಗ ಯಾರೊಬ್ಬರ ಮೇಲೆ ಉತ್ತಮ ಪ್ರಭಾವ ಬೀರಬಹುದು. ವ್ಯವಹಾರವನ್ನ ನೋಡಿಕೊಳ್ಳಿ. ಪ್ರಣಯವು ನಿಮ್ಮನ್ನ ಹುಡುಕುವ ಅವಕಾಶವಿದೆ. ಆರೋಗ್ಯವು ಅದ್ಭುತವಾಗಿರುತ್ತದೆ. ಒಂದು ವಾರದಲ್ಲಿ ವಿವಿಧ ಆಹಾರಗಳನ್ನು ತೆಗೆದುಕೊಳ್ಳಬೇಡಿ. ಸಾಮಾನ್ಯ ದೌರ್ಬಲ್ಯ, ತಲೆನೋವಿನಿಂದ ಬಳಲುತ್ತಿರುವವರಿಗೆ ಈ ವಾರ ಸ್ವಲ್ಪ ಪರಿಹಾರ ಸಿಗುತ್ತದೆ. ಮೀನರಾಶಿ. ಈ ವಾರ ನೀವು ವಿಷಯಗಳನ್ನು ಹಗುರವಾಗಿ ತೆಗೆದುಕೊಳ್ಳುತ್ತೀರಿ. ನಿರಾಳ ಮನಸ್ಥಿತಿಯಲ್ಲಿರುತ್ತೀರಿ. ಸ್ಥಿರ ಪ್ರಯತ್ನಗಳಿಂದ ನಿಮ್ಮ ಕೆಲಸದ ಕ್ಷೇತ್ರದಲ್ಲಿ ಗಣನೀಯ ಪ್ರಗತಿ ಕಂಡುಬರುತ್ತದೆ. ನಿಮ್ಮ ವೃತ್ತಿ ಜೀವನದಲ್ಲಿ ಬಹಳಷ್ಟು ಸಹಾಯ ಮಾಡಬಹುದಾದ ಹೆಚ್ಚುವರಿ ಜ್ಞಾನ, ಕೌಶಲ್ಯಗಳನ್ನು ಕಲಿಯಲು ಸ್ವಲ್ಪ ಹೆಚ್ಚುವರಿ ಪ್ರಯತ್ನ, ಶಕ್ತಿಯನ್ನು ಹಾಕಲು ಪ್ರಯತ್ನಿಸಬೇಕು. ವಾರದ ಮಧ್ಯದ ಹಂತವು ನಿಮ್ಮ ಹೆಚ್ಚು ಸಾಮಾಜಿಕ ಹಬ್ಬದ ಅನುಭವಗಳನ್ನು ನೀಡುತ್ತದೆ. ನಿಮ್ಮ ಸಂಗಾತಿಯೊಂದಿಗಿನ ಸಣ್ಣ ಭಿನ್ನಾಭಿಪ್ರಾಯ ಮನೆಯಲ್ಲಿ ಉದ್ವಿಗ್ನ ಕ್ಷಣಗಳನ್ನು ತರುತ್ತದೆ. ನಿಮ್ಮ ಆರೋಗ್ಯಕ್ಕೆ ಗಮನ ಬೇಕಾಗಬಹುದು. ಅದರಿಂದ ಸ್ವಲ್ಪ ಸಮಯ ವಿಶ್ರಾಂತಿ ತೆಗೆದುಕೊಳ್ಳಬೇಕು. ಜಾಗ್ರತೆಯಿಂದ ಇರಬೇಕು. ದಾಂಪತ್ಯದಲ್ಲಿ ಅನ್ಯೋನ್ಯತೆ ಕೊರತೆ ಉಂಟಾಗಿ ಮಾನಸಿಕ ವಿಷಯ ತೊಂದರೆಗಳು ಹೆಚ್ಚಾಗುತ್ತವೆ. ಎಚ್ಚರಿಕೆ.